ಕನ್ಯಾದಾನ ಮಾಡಿದ್ದು. ಕನ್ಯಾದಾನವ ಮಾಡಿದ ದ್ರುಪದನು ತಾನು ಧನ್ಯನಾದೇನೇನುತ, ದ್ರುಪದನು ತಾನು ಧನ್ಯನಾದೇನೇನುತ. 12 ಕೋಟಿ ಕನ್ಯಾದಾನವ ಮಾಡಿ ತನ್ನ ಜನ್ಮವು ಸಾಫಲ್ಯವಾಯಿತೆಂದು ಕನ್ಯಾದಾನವ ಮಾಡಿದ ದ್ರುಪದನು ತಾನು ಧನ್ಯನಾದೇನೇನುತ, ದ್ರುಪದನು ತಾನು ಧನ್ಯನಾದೇನೇನುತ. ಆದರಣೆ ಪತಿಯು ಸುತರಿಲ್ಲದೆ ಬಹಳ ಸಂತಾಪದಿಂದ, ಸುತರಿಲ್ಲದೆ ಬಹಳ ಸಂತಾಪದಿಂದ ಯಾಗ ಮಾಡುವೆನೆಂದು ರಾಯರ ಕರೆಸಿ ತಾನು ಪದ್ಮಿನಿ ದೇವಿ ತಾವರೇ ಕಮಲಾಕ್ಷಿ ಕನ್ಯಾದಾನವ ಮಾಡಿದ ದ್ರುಪದನು ತಾನು ಧನ್ಯನಾದೇನೇನುತ, ದ್ರುಪದನು ತಾನು ಧನ್ಯನಾದೇನೇನುತ. ಜನಕ ಭುವಿಯೊಳ್ ತಿರುಗಿ ಸುತರಿಲ್ಲದೆ ಮಂದಹಾಸದಿಂದ ಕನಕಾಂಗಿ ದ್ರೌಪದಿ ಜನಿಸಿದಳಾಗಲೇ ನಗುತ್ತ ಸಂತೋಷದಿ ಧರ್ಮರಾಯನಿಗೆ ಕನ್ಯಾದಾನವ ಮಾಡಿದ ದ್ರುಪದನು ತಾನು ಧನ್ಯನಾದೇನೇನುತ, ದ್ರುಪದನು ತಾನು ಧನ್ಯನಾದೇನೇನುತ. ಜೀರಿಗಕ್ಕಿಯ ತರಿಸಿ ದ್ರುಪದನು ತಾನು ಸೆರಗಿಗೆ ಕಟ್ಟಿಸಿದ, ದ್ರುಪದನು ತಾನು ಸೆರಗಿಗೆ ಕಟ್ಟಿಸಿದ. ಪಂಚ ಪಾಂಡವರಿಗೆ ಓಲೆಯನ್ನೇ ಬರೆದು ತಾನು ದ್ರೌಪದಿಯನ್ನು ಧಾರೆಯರೆವೆನೆಂದ ಕನ್ಯಾದಾನವ ಮಾಡಿದ ದ್ರುಪದನು ತಾನು ಧನ್ಯನಾದೇನೇನುತ, ದ್ರುಪದನು ತಾನು ಧನ್ಯನಾದೇನೇನುತ.
ಹೆಣ್ಣು ಯಾತಕ್ಕೆ ಹುಟ್ಟಿತು ಇನ್ಯಾರಿಗೆ ಕನ್ಯಾದಾನವ ಮಾಡಲಿ, ಇನ್ಯಾರಿಗೆ ಕನ್ಯಾದಾನವ ಮಾಡಲಿ. ಹೆಣ್ಣು ತನ್ನು ದೂರದಿಯಾತಕ್ಕೆ ಹುಟ್ಟಿತ ಕಣ್ಣಿಂದ ಜಲಗಳ ಸುರಿಸುತ್ತ ದ್ರುಪದನು ಕನ್ಯಾದಾನವ ಮಾಡಿದ. ದ್ರುಪದನು ತಾನು ಧನ್ಯನಾದೇನೇನುತ, ದ್ರುಪದನು ತಾನು ಧನ್ಯನಾದೇನೇನುತ. ದಿಬ್ಬಣಿಗರು ಬಂದು ಬಾಗಿಲೊಳು ಅಬ್ಬರಿಸುತ್ತಲೇ ನಿಂದು, ಬಿಯಾಗರು ಅಬ್ಬರಿಸುತ್ತಲೇ ನಿಂದು, ಊರ ನಾರಿಯರೆಲ್ಲ ಇದಿರ್ಗೊಂಡು ಕರೆ ತಂದು ದ್ರೌಪದಿಯನ್ನು ದಾರೆಯರೆವೆನೆಂದ. ಕನ್ಯಾದಾನವ ಮಾಡಿದ ದ್ರುಪದನು ತಾನು ಧನ್ಯನಾದೇನೇನುತ, ದ್ರುಪದನು ತಾನು ಧನ್ಯನಾದೇನೇನುತ. ಹೆತ್ತ ಮಗಳ ಕರೆದು ದ್ರುಪದನು ತಾನು ಹತ್ತಿರ ಕೂಡ್ರಿಸಿದ, ದ್ರುಪದನು ತಾನು ಹತ್ತಿರ ಕೂಡ್ರಿಸಿದ. ನೆತ್ತಿಯ ಸುರುಳನು ಎಳಗುತ್ತ ಪುರುಷನ ಕೈಯಲ್ಲಿ ಬಾಳಿರು ಎಂದೇನೋ ತಲಿ ಬೇಗ. ಕನ್ಯಾದಾನವ ಮಾಡಿದ ದ್ರುಪದನು ತಾನು ಧನ್ಯನಾದೇನೇನುತ, ದ್ರುಪದನು ತಾನು ಧನ್ಯನಾದೇನೇನುತ. ಹಡೆದ ಮಗಳ ಕರೆದು ದ್ರುಪದನು ತಾನು ತೊಡೆಯ ಮೇಲೆ ಕೂಡ್ರಿಸಿ, ದ್ರುಪದನು ತಾನು ತೊಡೆ ಮೇಲೆ ಕೂಡ್ರಿಸಿ, ಕೆನ್ನೆಯ ಸುರುಳನು ಎಳಗುತ್ತ ಪುರುಷನ ಕೈಯಲ್ಲೇ ಬಾಳಿರೆಕೊಂಡು ಎಂದು ಹೇಳಿ ಕನ್ಯಾದಾನವ ಮಾಡಿದ. ದ್ರುಪದನು ತಾನು ಧನ್ಯನಾದೇನೇನುತ, ದ್ರುಪದನು ತಾನು ಧನ್ಯನಾದೇನೇನುತ.
ಧೀರ ಪಾಂಡವರೈವರ ಕರೆ ತಂದು ಮಂಟಪದಲ್ಲಿ ಕೂಡಿಸಿ, ಕರೆ ತಂದು ಮಂಟಪದೊಳು ಕೂಡಿಸಿ, ಬಾರಿ ಬಾರಿಗೆ ಮಧುಪರ್ಕಗಳನೆ ಮಾಡಿ ತಾನು ದ್ರೌಪದಿಯನ್ನು ಧಾರೆಯರೆವೆನೆಂದ. ಕನ್ಯಾದಾನವ ಮಾಡಿದ ದ್ರುಪದನು ತಾನು ಧನ್ಯನಾದೇನೇನುತ, ದ್ರುಪದನು ತಾನು ಧನ್ಯನಾದೇನೇನುತ. 12 ಕೋಟಿ ಕನ್ಯಾದಾನವ ಮಾಡಿ ತನ್ನ ಜನ್ಮವು ಸಾಫಲ್ಯವಾಯಿತೆಂದು ಕನ್ಯಾದಾನವ ಮಾಡಿದ ದ್ರುಪದನು ತಾನು ಧನ್ಯನಾದೇನೇನುತ, ದ್ರುಪದನು ತಾನು ಧನ್ಯನಾದೇನೇನುತ.